22 ಜೂನ್ ರಂದು ಬೆಂಗಳೂರು ಗೋಪಾಲನ್ ಮಾಲ್ಸ್‌ನ ಸಮುದಾಯ-ಚಾಲಿತ ಪ್ರತಿಭಾ ಪ್ರದರ್ಶನವಾದ ನೆರೆಹೋರೆ ಪ್ರತಿಭೆ ಪ್ರದರ್ಶನದ ಉದ್ಘಾಟನಾ ಆವೃತ್ತಿಯು ರಾಜರಾಜೇಶ್ವರಿ ನಗರದ ಗೋಪಾಲನ್ ಆರ್ಕೇಡ್ ಮಾಲ್‌ನಲ್ಲಿ ನಡೆದ ಗ್ರ್ಯಾಂಡ್ ಫಿನಾಲೆಯೊಂದಿಗೆ ಮುಕ್ತಾಯಗೊಂಡಿತು. ನೃತ್ಯ, ಸಂಗೀತ, ರಂಗಭೂಮಿ ಮತ್ತು ಜಾನಪದ ಕಲೆಗಳನ್ನು ಒಳಗೊಂಡ ಬೆಂಗಳೂರಿನ ವಸತಿ ಸಮುದಾಯಗಳ ಸ್ಥಳೀಯ ಪ್ರದರ್ಶನ ಕಲೆಗಳ ಪ್ರತಿಭೆಯನ್ನು ಈ ಕಾರ್ಯಕ್ರಮವು ಆಚರಿಸಿತು. ಗೋಪಾಲನ್ ಎಂಟರ್‌ಪ್ರೈಸಸ್‌ನ ನಿರ್ದೇಶಕ ಸಿ. ಪ್ರಭಾಕರ್, "ಈ ಕಾರ್ಯಕ್ರಮವು ನಮ್ಮ ಸಮುದಾಯಗಳಲ್ಲಿನ ಅಸಾಧಾರಣ ಪ್ರತಿಭೆಯನ್ನು ಎತ್ತಿ ತೋರಿಸಿದೆ. ಇದು ಪ್ರತಿಭಾ ಪ್ರದರ್ಶನಕ್ಕಿಂತ ಹೆಚ್ಚಿನದು - ಇದು ನಮ್ಮ ಸಾಂಸ್ಕೃತಿಕ ಏಕತೆಯ ಆಚರಣೆಯಾಗಿದೆ. ಇದನ್ನು ಸ್ಫೂರ್ತಿ ಮತ್ತು ಸಂಪರ್ಕ ಸಾಧಿಸುವ ವಾರ್ಷಿಕ ಸಂಪ್ರದಾಯವನ್ನಾಗಿ ಮಾಡುವ ಗುರಿಯನ್ನು ನಾವು ಹೊಂದಿದ್ದೇವೆ" ಎಂದು ಹೇಳಿದರು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾರ್ತಿಕ್ ಕರ್ಡಕ್ ಅವ್ರು ಮಾತಾಡ್ತಾ ಇದ್ದೀನಿ. ಗೋಪಾಲನ್ ಮಾಲ್ ಅಲ್ಲಿ ಇವತ್ತು ನೆರೆಹೊರೆ ಪ್ರದರ್ಶನ ಅಂತ ಮಾಡಿದ್ದಾರೆ. ನಿಜಕ್ಕೂ ಹಬ್ಬದ ಸಂಭ್ರಮ ಇವತ್ತು. ಯಾಕಂದ್ರೆ ಸುಮಾರು ಸರಿ ಬಂದಿದ್ದೆ ನಾನು ಗೋಪಾಲನ್ ಮಾಲ್ಗೆ, ಬಟ್ ಇವತ್ತು ಆ ಇರುವಂತ ಕಲರ್ಫುಲ್, ಜಾಯ್ಫುಲ್ ತುಂಬಾ ಖುಷಿ ಆಗ್ತಿದೆ. And thank you so much Ashok sir ಮತ್ತೆ ಶ್ವೇತಾ ಮೇಡಮ್ ಅವ್ರಿಗೆ. ಅಕ್ಕಪಕ್ಕ ಇರುವಂತ ಎಲ್ಲಾ ಸೊಸೈಟಿ ಆಗಿರ್ಬೋದು, ಅಪಾರ್ಟ್ಮೆಂಟ್ಸಿಗೆ ಹೋಗಿ ಯಾವ್ಯಾವ ಟ್ಯಾಲೆಂಟ್ಸ್ಗಳಿದೆ ಅದನ್ನೆಲ್ಲ ಗುರುತಿಸಿ ಇವತ್ತು ಈ ಒಂದು ವೇದಿಕೆ ಮಾಡ್ಕೊಟ್ಟಿದ್ದಾರೆ. ಸೊ ನಿಜಕ್ಕೂ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಒಬ್ಬ RR ನಗರದಲ್ಲಿ ಇರುವಂತ ಲೋಕಲೈಟ್ ಆಗಿ ನಮ್ಮ ಒಂದು ಸರ್ಕಲ್ ಅಲ್ಲಿ ನಡೆಯುವಂಥದ್ದು ಇದನ್ನ ನೋಡಿ ಒಂದು ಎಲ್ರಿಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದು ತುಂಬಾ ಖುಷಿ ಇದೆ. ಸೊ ಇದೇ ತರ ಒಂದಿಷ್ಟು ಇವೆಂಟ್ಸ್ ಗಳನ್ನ ಆಗ್ಲಿ ಅಂಡ್ ಎಲ್ಲ ಹೊಸ ಕಲಾವಿದರಿಗೆ ಒಂದಿಷ್ಟು ವೇದಿಕೆಗಳನ್ನ ಸಿಗ್ಲಿ ಅಂತ ಈ ಮುಖಾಂತರ ಕೇಳ್ಕೊತೀನಿ.
ನಮ್ಮ ಸಂಸ್ಥೆ ಬಗ್ಗೆ ಹೇಳಬೇಕಂದ್ರೆ, ನಾವು ಒಂದು ನಂಬಿಕೆಯುಸ್ತ ಸಂಸ್ಥೆ. ನಾವು what ever the building ಇದರಲ್ಲಿದ್ರೇನು, we say that trust is very important. ಅದೇ ಥರನೇ ನಮ್ಮ ಸುತ್ತಮುತ್ತಲಿರೋ ನಮ್ಮ ಇದು ಕಲಾವಿದರನ್ನು ಒಂದು ಇಡೀ ಇದು ಮಾಡೋದಕ್ಕಾಗಿ ಅವ್ರನ್ನ ಕರೆದಿ ನಾವು ಈ ಪ್ರದರ್ಶನವನ್ನು ಮಾಡಿ, ಅವರಲ್ಲಿರೋ ಆ ಟ್ಯಾಲೆಂಟನ್ನು ಆಚೆ ಆಚೆ ತಂದು ಒಂದು ಅವರಿಗೆ ಒಂದು ಒಳ್ಳೆ ಹೆಸರು, ಒಳ್ಳೆ ನೇಮ್ ಇದು ಮಾಡಬೇಕು ಅಂತ ಇದೊಂದು ಮಾಡ್ತಾ ಇದ್ದೀವಿ. ತುಂಬ ಒಳ್ಳೆಯದು. ಈ ಥರ ಇನ್ನೂ ಮಾಡಬೇಕು ಅಂತ ಅಭಿನಂದಿಸಿ ನಾನು ನಮ್ಮ ಗೋಪಾಲನ್ ಸಂಸ್ಥೆಗೆ ವಂದಿಸ್ತೇನೆ. Thank you sir. ನಾವು ಇದು ಬಂದು ನಾವು ನಮ್ಮದು ಒಟ್ಟು ಆರು ಮಾಲ್ ಇದೆ. ನಾವು ಈಗ ಕರೆಂಟ್ಲಿ ಒಂದು ಮೂರು ಮಾಲಲ್ಲಿ ಮಾಡ್ತಾ ಇದ್ದೀವಿ. GST ಅಂತ ಸಿಗ್ನೇಚರ್ ಮಾಲ್ ಅಂತ ಒಂದಿದೆ, ಓಲ್ಡ್ ಮೆಡ್ರಾಸ್ ರೋಡ್, ಅಲ್ಲೂ ಮಾಡ್ತಾ ಇದ್ದೀವಿ. ಆರ್ಕೇಡ್ ಮಾಲಲ್ಲಿ ಮಾಡ್ತಾ ಇದ್ದೀವಿ. ಇವನ್ ನಮ್ಮದು ಸಿರ್ಸಿ ಸರ್ಕಲಲ್ಲಿ ಲೆಗಸಿ ಅಂತ ಇದೆ, ಗೋಪಾಲನ್ ಲೆಗಸಿ ಅಂತ ಇದೆ, ಅಲ್ಲೂ ಮಾಡ್ತಾ ಇದ್ದೀವಿ. ಮೂರು ಕಡೆನೂ ಈಗ ಮಾಡ್ತಾ ಇದ್ದೀವಿ ಸರ್. ದೊಡ್ಡವ್ರಿಗೆ ಇಲ್ಲಿ ಸರ್, ಇಲ್ಲಿ ಬಂದು ಏಜ್ ಲಿಮಿಟ್ ಇಲ್ಲ. ಒಂದು ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಅಂತ ಏಜ್ ಲಿಮಿಟ್ ಇಲ್ಲ. ಯಾರಿಗೆ ಏನ್ ಪ್ರತಿಭೆ ಇದೆಯೋ, ಅವರಲ್ಲಿ ಏನ್ ಪ್ರತಿಭೆ ಇದೆಯೋ ಅಲ್ಲಿ ಇಲ್ಲಿ ಬಂದು ಆ ಟ್ಯಾಲೆಂಟ್ನ ತೋರಿಸ್ಬೋದು, so that they can raise, ಅವ್ರು ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಒಂದು ಆಪರ್ಚುನಿಟಿ ಇದು ಕ್ರಿಯೇಟ್ ಮಾಡ್ತಾ ಇದೀವಿ ನಮ್ಮ ಗೋಪಾಲನ್ ಕಡೆ ಸರ್ ಇದನ್ನ. ಯಾಕೆ ಇದಕ್ಕಂತ ನಮಗೆ ಸಪ್ರೇಟ್ ಕಸ್ಟಮರ್ ಇದ್ದಾರೆ, ಡೇಟಾಬೇಸ್ ಇದೆ ನಮ್ದು. ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ. ಅವರೇ ಬರ್ತಾರೆ, ಖುದ್ದಾಗಿ ಬಂದ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂತಾರೆ. ಅವರ ಪ್ರತಿಭೆಯನ್ನು ತೋರಿಸ್ಬೇಕು ಅಂತ ತುಂಬಾ ಜನ ಬಂದ್ಬಿಟ್ಟು ಈಗ ಇಲ್ಲಿ ಬಂದು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಸರ್.
ಸರ್, ಪ್ರೈಸಸ್ ಅಲ್ಲಿ will give them cash prize ಕೊಡ್ತಾ ಇದ್ದೀವಿ, ಸರ್ಟಿಫಿಕೇಟ್ಸ್ ಕೊಡ್ತಾ ಇದ್ದೀವಿ. ವಿತ್ ಬಿಗ್ ಬಿಗ್ ಸೆಲೆಬ್ರಿಟೀಸ್ ಕರ್ಕೊಂಬಂದು ಅವರ ಮುಖಾಂತರನೇ ಇದೆಲ್ಲ ನಾವು ಮಾಡ್ತಾ ಇದ್ದೀವಿ ಸರ್.
Namaskara, Bengaluru. Today we are witnessing the inaugural finals of Nerehore Pratibhe Pradarshana happening at Gopalan Arcade Mall, RR Nagar. And this is truly a celebration of the community talent. We are giving chance to the upcoming and budding artists. We are going door to door and finding talents and giving them a right platform and bringing such celebrity who can identify such talent and take them to heights. And Gopalan Mall, this initiative is to build more and more stronger communities in and around the Gopalan Mall, be it Signature, Gopalan Signature Mall at Old Madras Road, or Legacy, Gopalan Legacy Mall at CVC Circle. And this, for the first time, we are doing the finales, and this talent doesn't need any age, so we have kept it open. Age is no barrier, nothing is a barrier over here. And we can see the enthusiasm in all the participants, giving them a right stage to perform. And the excitement also is because the celebrity Mr. Karthik has joined us today, and I thank you for his attendance to the event today. And thank you for Gopalan Mall to be you are present today for the event. Thank you so much.